ಹಾಯ್, ಈ ಹೂವು ಎಲ್ರಿಗೂ ಗೊತ್ತಲ್ವಾ? ಶಂಖಪುಷ್ಪಿ ಅಂತ ಹೇಳ್ತೇವೆ ನಾವು ನಮ್ಮ ಕನ್ನಡದಲ್ಲಿ. ಹಾಗೆ ಇಂಗ್ಲೀಷಲ್ಲಿ ಇದನ್ನು ಬಟರ್ಫ್ಲೈ ಪೀ ಫ್ಲವರ್ಸ್ ಅಂತ ಹೇಳ್ತಾರೆ, ಹಿಂದಿನಲ್ಲಿ ಅಪರಾಜಿತ ಅಂತ ಹೇಳ್ತಾರೆ. ಈ ಹೂವು ಅತ್ಯಂತ ಉಪಯೋಗಕ್ಕೆ ಬರುವಂತಹ ಹೂವು ಇದು. ನಾನು ಈ ದಿನ ಇದರಿಂದ ಚರ್ಮಕ್ಕೆ ಕಾಂತಿ ಕೊಡುವಂತಹ ಒಂದು ಕ್ರೀಮನ್ನು ಮಾಡ್ತಾ ಇದ್ದೀನಿ. ಮಾಡೋದು ಕೂಡ ತುಂಬ ಸುಲಭ, ಮನೆಯಲ್ಲಿ ಇರುವಂತಹ ವಸ್ತುಗಳಿಂದನೇ ಮಾಡ್ಕೊಳ್ಬಹುದು. ಆ ಹಸಿರು ಭಾಗವನ್ನು ತೆಗೆದುಬಿಟ್ಟು ಬರೀ ನೀಲಿ ಹೂಗಳನ್ನು ಮಾತ್ರ ಇಟ್ಕೊಳ್ತಾ ಇದ್ದೀನಿ ನಾನು ಇಲ್ಲಿ. ಈ ಹೂವು ಬಿಳಿಯ ಕಲರ್ ಕೂಡ ಸಿಗುತ್ತೆ, ಅದನ್ನು ಕೂಡ ನಾವು ಉಪಯೋಗಿಸ್ಕೋಬಹುದು. ಫ್ರೆಶ್ ಫ್ಲವರ್ಸ್ ಸಿಗದೆ ಹೋದರೆ ಆನ್ಲೈನಲ್ಲಿ ಡ್ರೈ ಫ್ಲವರ್ಸ್ ಸಿಗುತ್ತೆ, ಅದನ್ನು ಕೂಡ ನಾವು ಉಪಯೋಗಿಸ್ಕೋಬಹುದು. ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಇಲ್ಲಿ ಆ ಹೂಗಳಿಗೆ ಹಾಕೋದಿಕ್ಕೆ ಅನ್ನದ ಗಂಜಿಯನ್ನು ತಗೊಳ್ತಾ ಇದ್ದೀನಿ. ಅನ್ನದ ಗಂಜಿಯ ಬದಲಿಗೆ ಬಿಸಿ ನೀರನ್ನು ಕೂಡ ನಾವು ಸೇರಿಸಿ ಇಡಬಹುದು. ಆದರೆ ಅನ್ನದ ಗಂಜಿ ಇದೆಯಲ್ಲ, ಅದು ನಮ್ಮ ಚರ್ಮ ಮತ್ತು ಕೂದಲಿಗೆ ಹೊಳಪನ್ನು ಕೊಟ್ಟು ಕಾಂತಿಯುತವಾಗಿ ಯೌವನಯುತವಾಗಿ ಕಾಣಿಸೋದಿಕ್ಕೆ ಬೇಕಾದಂತಹ ಕೊಲಾಜಿನ್ ಅಂಶವನ್ನು ಜಾಸ್ತಿ ಮಾಡುತ್ತೆ. ಚರ್ಮದಲ್ಲಿ ಇರುವಂತಹ ಸ್ವಾಭಾವಿಕವಾದ ತೇವಾಂಶವನ್ನು ಕೂಡ ಇದು ಹೆಚ್ಚು ಮಾಡೋದಕ್ಕೆ ತುಂಬ ಸಹಕಾರಿಯಾಗತ್ತೆ. ತಣ್ಣಗಾದ ನಂತರ ನಾನು ಆ ಹೂಗಳನ್ನೆಲ್ಲ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಗ್ರೈಂಡ್ ಮಾಡ್ಕೊಳ್ತೀನಿ. ಹಾಕ್ಕೊಳ್ಳೋಕೆ ಮುಂಚೆ ಮಿಕ್ಸಿಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನಾವು ಅದರಲ್ಲಿ ಮಸಾಲೆ ಪದಾರ್ಥ ಏನಾದರೂ ಅಥವಾ ಖಾರದ ಪದಾರ್ಥ ಏನಾದರೂ ರುಬ್ಬಿರ್ತೀವಲ್ಲ, ಹಾಗಾಗಿ ಮನೆಯಲ್ಲೇ ಮಾಡಿದಂತಹ ಅಲೋವೆರಾ ಜೆಲ್ಲನ್ನು ತಗೊಂಡಿದ್ದೀನಿ. ಮನೆಯಲ್ಲಿ ಅಲೋವೆರಾ ಜೆಲ್ಲನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಅದು ಒಂದು ವಿಡಿಯೋ ಹಾಕ್ತೀನಿ ನಾನು ಮುಂದೆ. ಯಾವುದೇ ಆರ್ಟಿಫಿಷಿಯಲ್ ಕಲರ್, ಆರ್ಟಿಫಿಷಿಯಲ್ ಫ್ಲೇವರ್ ಇಲ್ಲದೆ ಇರೋವಂತಹ ಜೆಲ್ ತಗೊಂಡಿದ್ದೀನಿ.
ಮನೆಯಲ್ಲಿ ಎಲೆಯಿಂದ ತೆಕ್ಕೊಂಡಂತಹ ಜೆಲ್ ಕೂಡ ಯೂಸ್ ಮಾಡ್ಬೋದು. ಆದರೆ ಅದು ಕ್ರೀಮಿ ಕನ್ಸಿಸ್ಟೆನ್ಸಿ ಇರೋದಿಲ್ಲ, ಅದು ತೆಳುವಾಗಿ ಇರುತ್ತೆ ಮತ್ತು ಬೇಗ ಕೆಟ್ಟು ಹೋಗೋಂಥ ಚಾನ್ಸಸ್ ಇರುತ್ತೆ. ಇದು ಸಹ ಫ್ರಿಜ್ಜಲ್ಲೇ ಇಟ್ಕೊಳ್ಬೇಕು. ಆದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಸ್ವಲ್ಪ ಸ್ವಲ್ಪವೇ ರೆಡಿ ಮಾಡಿ ಇಟ್ಕೊಳ್ಳಿ. ವಾರಕ್ಕೊಮ್ಮೆ ಅಥವಾ 15 ದಿನಗಳಿಗೆ ಒಮ್ಮೆ ರೆಡಿ ಮಾಡ್ಕೊಳ್ಳಿ. ಒಂದೇ ಬಾರಿಗೆ ತುಂಬ ಮಾಡ್ಕೊಳ್ಬೇಡಿ, ಕೆಟ್ಟು ಹೋಗೋ ಸಂಭವ ಇರುತ್ತೆ. ನಾನು ಈ ಅಲೋವೆರಾ ಜೆಲ್ಗೆ ಸ್ವಲ್ಪ ಸ್ವಲ್ಪವೇ ಶಂಖಪುಷ್ಪಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆಗೆ ಜಾಸ್ತಿ ಹಾಕ್ಕೊಳ್ಬೇಡಿ. ನೋಡಿ ಹೇಗೆ ಕ್ರೀಮಿಯಾಗಿ ಬ್ಲೂ ಕಲರಾಗಿ ನೋಡೋದಕ್ಕೆ ತುಂಬ ಆಕರ್ಷಣೀಯವಾಗಿ ಕಾಣುವಂತಹ ಒಂದು ಕ್ರೀಮ್ ರೆಡಿ ಆಯಿತು. ನಂತರ ಇದಕ್ಕೆ 3 ವಿಟಮಿನ್ ಇ ಆಯಿಲ್ ಕ್ಯಾಪ್ಸುಲನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಸ್ಕಿನ್ ಇರೋರು 5 ಅಥವಾ 4 ಕೂಡ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ರೋಗನ್ ಬಾದಾಮ್ ಸಿರಿನ್ ಬಾದಾಮಿ ಎಣ್ಣೆಯನ್ನು ನಾನು ಇಲ್ಲಿ 1 ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಎಣ್ಣೆ ಅಲ್ಲದೆ ಹೋದರೆ ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ಕೊಳ್ಬಹುದು, ಅದು ಕೂಡ ತುಂಬ ಒಳ್ಳೆಯ ರಿಸಲ್ಟ್ ಕೊಡತ್ತೆ. ರೋಗನ್ ಬಾದಾಮ್ ಸಿರಿನ್ ಬಾದಾಮಿ ಎಣ್ಣೆ ತುಂಬ ಒಳ್ಳೆ ಕ್ವಾಲಿಟಿ. ಇದಕ್ಕೆ ಹೋಲಿಸಿದರೆ ಬೇರೆ ಬಾದಾಮಿ ಎಣ್ಣೆಗಳು ರೇಟ್ ಕಮ್ಮಿ, ಆದರೆ ಪ್ರಿಸರ್ವೇಟಿವ್ಸ್ ಎಲ್ಲ ತುಂಬ ಹಾಕಿರ್ತಾರೆ. ನಮ್ಮ ಹಿಂದಿನವರು ಎಲ್ಲ ಹೀಗೆ ಹೂವುಗಳಿಂದ ಮತ್ತು ಹಣ್ಣುಗಳಿಂದ ಪ್ರಕೃತಿಯಲ್ಲಿ ಏನೇನು ಸಿಗುತ್ತೆ ಅದರಿಂದ ಸ್ವತಃ ಅವರೇ ಸೌಂದರ್ಯವರ್ಧಕಗಳನ್ನು ತಯಾರಿಸ್ಕೊಂಡು ಉಪಯೋಗಿಸ್ತಾ ಇದ್ರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಗಾಜಿನ ಬಾಟಲಲ್ಲಿ ಹಾಕ್ಕೊಂಡ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ದಿನ ಸ್ನಾನದ ನಂತರ ಅಥವಾ ರಾತ್ರಿ ಚರ್ಮವನ್ನು ಸ್ವಚ್ಛಗೊಳಿಸಿ ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಇದನ್ನು ಕತ್ತಿನ ಭಾಗ, ಕೈಗಳು, ಪಾದಗಳಿಗೂ ಕೂಡ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂತಂದರೆ ನಾವು ಹೊರಗಡೆ ಓಡಾಡುವಾಗ ಸೂರ್ಯನ ಬೆಳಕಿನಿಂದ ಚರ್ಮ ಸುಟ್ಟಂತೆ ಕಳೆಗುಂದಿದಂತೆ ಕಾಣುತ್ತಲ್ಲ, ಅದೆಲ್ಲ ಕೂಡ ಇದನ್ನು ನಿರಂತರವಾಗಿ ಬಳಸೋದ್ರಿಂದ ಸರಿಯಾಗುತ್ತೆ. Thank you for watching. ಮತ್ತೆ ಸಿಗ್ತೀನಿ. ಬಾಯ್.